ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿನ್ನೆ ನಡೆದಂಥ ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳು ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 28 ಮೇ 2024ರ ಕಡಲೆಕಾಳು ಬೆಲೆಗಳ ವಿವರಗಳು. ಕಲಬುರಗಿ ಮಾರುಕಟ್ಟೆಯಲ್ಲಿ 290 ಚೀಲಗಳು ಕಡಲೆಕಾಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 6400 ರೂಪಾಯಿ, ಹೆಚ್ಚಿನ ಬೆಲೆ 7119, ಮಧ್ಯಸ್ಥ ಬೆಲೆ 6779. ಕೊಟ್ಟೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6363, ಹೆಚ್ಚಿನ ಬೆಲೆ 6473, ಮಧ್ಯಸ್ಥ ಬೆಲೆ 6418. ಗದಗ ಮಾರುಕಟ್ಟೆಯಲ್ಲಿ 168 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 5044, ಕಡಿಮೆ ಬೆಲೆ 5044 ರೂಪಾಯಿ ರೇಟ್ ಎಂಬುದು ಹೋಗಿದೆ ಗದಗ ಮಾರುಕಟ್ಟೆಯಲ್ಲಿ. ಇನ್ನು ಹೆಚ್ಚಿನ ಬೆಲೆ 6939 ಗರಿಷ್ಠ ರೇಟ್ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ 6838. ನರಗುಂದ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು 417 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 6200 ರೂಪಾಯಿ ಕಡಿಮೆ ಬೆಲೆ ಹೋಗಿದೆ. ಇನ್ನು ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 6,500 ರೂಪಾಯಿ ನರಗುಂದ ಮಾರುಕಟ್ಟೆಯಲ್ಲಿ ಹೋಗಿದೆ. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6600, ಹೆಚ್ಚಿನ ಬೆಲೆ 7000, ಮಧ್ಯಸ್ಥ ಬೆಲೆ 6700. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5761, ಹೆಚ್ಚಿನ ಬೆಲೆ 6512, ಮಧ್ಯಸ್ಥ ಬೆಲೆ 6476 ರೂಪಾಯಿ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹೋಗಿದೆ. ಇನ್ನು ನಾವು ಮಾನ್ವಿ ಮಾರುಕಟ್ಟೆಯಲ್ಲಿ 1130 ಚೀಲಗಳೆಂಬುದು ಗರಿಷ್ಠವಾಗಿ ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಇಲ್ಲಿ 6380 ರೂಪಾಯಿ ಹೋಗಿದೆ. ಇನ್ನು ಹೆಚ್ಚಿನ ಬೆಲೆ 6430, ಮಧ್ಯಸ್ಥ ಬೆಲೆ 6413. ರಾಯಚೂರು ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 6006 ರೂಪಾಯಿ, ಹೆಚ್ಚಿನ ಬೆಲೆ 6516 ರೇಟ್ ಎಂಬುದು ಹೋಗಿದೆ. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ 6429, ಹೆಚ್ಚಿನ ಬೆಲೆ 6809, ಮಧ್ಯಸ್ಥ ಬೆಲೆ 6619. ವಿಜಯಪುರ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 6800, ಹೆಚ್ಚಿನ ಬೆಲೆ 7050, ಮಧ್ಯಸ್ಥ ಬೆಲೆ 6925. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ 6700, ಹೆಚ್ಚಿನ ಬೆಲೆ 7300, ಮಧ್ಯಸ್ಥ ಬೆಲೆ 7000.
ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಜವಾರಿ ಮತ್ತು ಸ್ಥಳೀಯ ಕಡಲೆಕಾಳು 52 ಕಡಲೆಕಾಳು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 5690, ಹೆಚ್ಚಿನ ಬೆಲೆ 7017, ಮಧ್ಯಸ್ಥ ಬೆಲೆ 6812. ಇಲ್ಲಿ ಅಂತಿಮವಾಗಿ ನಾವು ಕಡಲೆಕಾಳು ಬೆಲೆಗಳನ್ನು ನಾವು ಗಮನಿಸಿದರೆ ಶಿವಮೊಗ್ಗ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ 7300 ರೂಪಾಯಿ. ಇನ್ನು ಕಲಬುರಗಿ ಮಾರ್ಕೆಟಲ್ಲಿ 7119 ರೂಪಾಯಿ ಗರಿಷ್ಠ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಓವರಾಲ್ ಆಗಿ ಮೀಡಿಯಮ್ ರೇಟ್ ನೋಡಿದರೆ 6,500ವರೆಗೂ ರೇಟ್ ಎಂಬುದು ಕಡಲೆಕಾಳು ಬೆಲೆ ಹೋಗ್ತಾ ಇದೆ. ಇದಿಷ್ಟು ಕಡಲೆಕಾಳು ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಅದೇ ವಿಧವಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡಿದಂಥ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಅದೇ ವಿಧವಾಗಿ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ವಿಡಿಯೋ ಅನ್ನೋದು ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ಮತ್ತು ಅದೇ ವಿಧವಾಗಿ ಸ್ನೇಹಿತರಿಗೂ ವಿಡಿಯೋ ಅನ್ನೋದು ರಿಕಮೆಂಡೇಷನ್ ಮತ್ತು ಅದೇ ವಿಧವಾಗಿ ಸಜೆಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ಸ್ನೇಹಿತರೆ, ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ. ಆದಷ್ಟು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುಗಳೆಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.